ಸುನು ನಾಟಕರೇ ನರ್ತಕಿ ತಾಳಮೆ ಭಂಗನ ಪಾಯೆ. ಯಾಕಿದು ಜಾತ್ರೆ, ಎಲ್ಲಾ ಜಾತ್ರೆನೇ ಬೇರೆ, ಮಳಖೇಡ ದರ್ಗಾ ಜಾತ್ರೆನೇ ಬೇರೆ. ಎಲ್ಲಾ ಜಾತ್ರೆಗೆ ಮಸ್ತ್ ಮಸ್ತ್ ಬಜ್ಜಿ ಸಿಗ್ತಾವ, ಜಾಮೂನ್ ಸಿಗ್ತಾವ, ಬೋಂಡಾ ಸಿಗ್ತಾವ, ಎಲ್ಲಾ ಸಿಗ್ತಾವ. ಮಳಖೇಡ ಜಾತ್ರೆಗೆ ಇದ್ರ ಎಲ್ಲರ ಜೊತೆ ನೀನ್ಯಾರು ಅಂತ ತಿಳ್ಕೊಳತಕ್ಕಂಥ ಮಾನವೀಯ ಧರ್ಮ ಸಿಗ್ತದಲ್ಲ, ಇದು ಮಳಖೇಡ ಜಾತ್ರೆ ವಿಶೇಷತೆ. ಹ್ಯಾಂಗ ನಿಜಗುಣ ಶಿವ ಹೇಳ್ತಾರಲ್ಲ, ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರಿದನ್ನು ಕನಸೆಂದರಿ. ನೀನ್ ಯಾರು ಅಂತ ತಿಳ್ಕೋಬೇಕು. ಅಂತ ಮಳಖೇಡ ಒಂದು ಜಾತ್ರೆ ವಿಶೇಷ. ನಮ್ಮ ಮಳಖೇಡ ಬಾಬಾವ್ರು ಯಾರಿಗೂ ಕಾಡಲ್ಲ, ಬೇಡಲ್ಲ, ಇದು ಕೊಡು ಅಂತ ಕೇಳಲ್ಲ. ಹಗಲಿರುಳು ಅವರು ಚಿಂತನೆ ಮಾಡೋದು ಯಾರ್ದಂದ್ರೆ, ಭಕ್ತರೆಲ್ಲ ಬಾಬಾನ ಮಾಡ್ತೀರಿ, ಬಾಬಾ ಎಲ್ಲ ಭಕ್ತರು ಮಾಡ್ತಾರೆ ಚಿಂತೆ. ನಿಜಕ್ಕೂ ನಮ್ಮ ಮಳಖೇಡ ಬಾಬಾ ಅವರು ಅವರು ಗುರು ಅಂತ ತಿಳ್ಕೋಬೇಕು. ಈ ಸಮಾಜದ ಚಿಂತನೆ ಮಾಡುವಂಥವ್ರು ಯಾವತ್ತೂ ನನಗೆ ಅದು ಬೇಕು ಇದು ಬೇಕಂತ ಕೇಳಿಲ್ಲ. ಯಾರಿಗೂ ಅವ್ರು ಕಾಡೋದಿಲ್ಲ, ಬೇಡೋದಿಲ್ಲ, ಯಾರ ಬಗ್ಗೆನೂ ಅವರು ಕೆಟ್ಟ ವಿಷಯ ಅಂತೂ ಮಾತಾಡಂಗೇ ಇಲ್ಲ. ಎಲ್ಲರನ್ನ ನಮ್ಮವನ್ನತಕ್ಕಂಥ ಹಚ್ಚುವಂತ ಪರಿಜ್ಞಾನ, ಬಹಳ ಭಾವೈಕ್ಯತೆ ಮನೋಭಾವ, ನಿಜವಾದಂತ ನಾಟಕೀಯ ಜೀವನ ಅಲ್ಲ ಮಳಖೇಡ ಬಾಬಾ ಅವ್ರದ್ದು. ನೈತ್ಯ ಜೀವನ ಯಾರಾದ್ರೂ ಮಳಖೇಡ ಬಾಬಾ ಅವ್ರದ್ದು ಅಂತ ತಿಳ್ಕೋಬೇಕು. ಸಮಾಜದ ಚಿಂತನೆಗಾಗಿ ಅವ್ರು ಬರೆದಾಡ್ತಕ್ಕಂಥದ್ದು. ಇವತ್ತು ನೀವು ಅಲ್ಲೇ ನೋಡ್ತೀರಿ, ಅವ್ರವ್ರ ಧರ್ಮದ ಕಾರ್ಯಕ್ರಮ ಮಾಡ್ತಾರೆ. ವೀರಶೈವ ಧರ್ಮದ ಮಾಡಿದಾಗ ವೀರಶೈವರು ಕಲಿತಾರ, ಮತ್ತೆ ಮುಸ್ಲಿಂ ಧರ್ಮದ ಮಾಡಿದಾಗ ಮುಸ್ಲಿಂ ಕರೀತಾರ, ಹಿಂದೂ ಧರ್ಮದ ಮಾಡಿದಾಗ ಬರೀ ಹಿಂದೂಗಳು ಕರೀತಾರ. ಈಗೆಲ್ಲ ಅವ್ರವ್ರ ಜಾತ್ಯ ಪಂಗಡಗಳಾಗಿ ಬಿಟ್ಟಾವ. ಆಯಾ ಧರ್ಮದ ಕಾರ್ಯಕ್ರಮದಾಗ ಅವರೇ ಕಲಿಯೋದು, ಒಬ್ಬ ಕಡಿ ಅನ್ನೋದು, ಒಬ್ಬ ಹೊಡಿ ಅನ್ನೋದು, ಒಬ್ಬ ಹೊಡಿ ಅನ್ನೋದು, ಒಬ್ಬ ಜೈಘೋಷ ಹಾಕೋದು, ಒಬ್ರು ಕುರ್ತೆ ಹೊಡೆಯೋದು. ಅದ್ರಾಗ ಅಂತಲ್ಲಿ ಕೆಲವೊಂದು ರಾಜಕೀಯ ಮಂದಿ ತಂದಿರ್ತಾರ, ಅವ್ರವ್ರ ಜಾತಿ ಇದ್ದಂದ್ರೆ ಅವ್ರ ಪರ ಮಾತಾಡೋದು, ಇವ್ರ ಪರ ಮಾತಾಡೋದು. ಹೌದಿಲ್ಲ? ಮಳಖೇಡ ದರ್ಗಾ ಜಾತ್ರೆ ಒಳಗೆ ಯಾವಾಗ ನಡೀತಾವ? ಏನು ನಡೆಯಲ್ಲ. ಮಳಖೇಡ ದರ್ಗಾ ಬಾಬಾ ನಾ ಹಿಂದೂ ಬನೇಗ, ನಾ ಮುಸಲ್ಮಾನ ಬನೇಗ, ಇನ್ಸಾನ್ ಕಿ ಬಚ್ಚೆ ಇನ್ಸಾನ್ ಹಿ ಬನೇಗ. ನಿಜವಾದಂತಹ ಮಹತ್ವ ಅವರಲ್ಲಿ. ನೀನೊಬ್ಬ ಮನುಷ್ಯ, ಅವ್ರೇನ್ ಬರ್ದಾರ? ಮಾನವ ಧರ್ಮ. ನೀನ್ ಯಾವ ಧರ್ಮ ಅಂತ ಕೇಳಿಲ್ಲ, ಮಾನವ ಧರ್ಮ. ಇದು ಯಾವ ಜಾತಿ ಮತ ಅನ್ನತಕ್ಕಂಥ ಸೀಮಿತ ಇಲ್ಲ. ಇಲ್ಲಿ ಬಂದವ ಪ್ರತಿಯೊಬ್ಬ, ಅವ ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಕ್ರೈಸ್ತ ಇರ್ಲಿ, ಬೌದ್ಧ ಇರ್ಲಿ, ಸಿಖ್ ಇರ್ಲಿ, ಅವರೆಲ್ಲರೂ ನನ್ನ ಮಕ್ಕಳು ಅಂತಕ್ಕಂಥ ತಾಯಿಯ ಕರುಣೆ ಹೃದಯ ನಮ್ಮ ಮಳಖೇಡ ಬಾಬು ಅವರಿಗೆ ಆ ಭಗವಂತ ಕೊಟ್ಟಾನ. ಅದಕ್ಕೆ ಇಂಥ ಕಾರ್ಯಕ್ರಮ ನಡೀತಾ ಬಂಧುಗಳೇ. ಇಲ್ಲಿ ತನಕ ಅನೇಕ ಜನ ಮಾತಾಡಿ ಹೋದ್ರು, ನಾನು ಮಾತಾಡಬಾರ್ದು ಅಂತ ಅನ್ಕೊಂಡಿದ್ದೆ. ಯಾಕಂದ್ರ ಮಾತಾಡೋ ಪರಿಸ್ಥಿತಿಯಾಗ ನಾ ಇದ್ದೇನೆ. ಮೊದಲೇ ಬರಬಾರ್ದು ಅಂತ ಇಟ್ಕೊಂಡು ನಾನು ಬಿಟ್ಟಿದ್ದೆ. ಬಾಬಾ ಫೋನ್ ಹಚ್ಚರು ಎಲ್ಲಿದ್ದೀರಪ್ಪ ಅಂತೇಳಿ. ಇವತ್ತು ನಮ್ದು ಒಂದೊಂದು ಕಡೆ ಬೇರೆ ಬೇರೆ. ನಮ್ಮ ಗಾಡಿ ಕಲಬುರಗಿ ಇತ್ತು, ಕಲಬುರಗಿಲಿಂದ ಶಾಪುರಕ್ಕೆ ಬಂದು ನಾವು ಅರಕೇರಿಯಾಗ ಇದ್ದೀವಿ. ಅರಕೇರಿಲಿಂದ ಶಾಪುರಕ್ಕೆ ಹೋಗಿ ಈ ಕಡೆ ಬರಬೇಕು ಬಿಡ್ಬೇಕಂತ ವಿಚಾರದೊಳಗೆ ಇದ್ದೀವಿ. ಬಾಬಾವ್ರು ಒಂದೇ ಮಾತು ಹೇಳಿದ್ರು, ಯಪ್ಪ ನೀವು ಬರ್ಲಿಲ್ಲ ಅಂತಂದ್ರ ನಮ್ಗೆ ಸರಿ ಕಾಣಂಗಿಲ್ಲ, ಒಟ್ಟು ಅದನ್ನ ಏನ್ ಮಾಡ್ತೀವಿ ಗೊತ್ತಿಲ್ಲ, ಬರಬೇಕಂತಂದ್ರು. ನಾನೇ ಬಟ್ಟಿಲ್ಲ ಬರಿಲ್ಲ ಬಾಬಾ, ನಾ 3 ದಿನ ಆಯ್ತು ಊರ್ ಬಿಟ್ಟಂದ್ರೆ. ನೀವ್ ಹೆಂಗಿದ್ದಂಗೆ ಬರಪ್ಪ, ನಾನು ಬಟ್ಟೆ ಹಾಕೊಳಕತ್ತೀರಿ ಅಂದ್ರು ಅವ್ರು.
ಆ ಪ್ರೀತಿ ಅದ ನನ್ನ ಮೇಲೆ ಅವ್ರಿಗೆ. ಅಲ್ಬಾಬಾ ನಾ ರುಮಾಲಿಲ್ಲ ಏನಿಲ್ಲ, ಇಲ್ಲಪ್ಪ ನೀ ಹೆಂಗಾರೆ ಬರೀಬೇಕಂದ್ರು. ಆ ಬರುವಂತ ಪ್ರಸಂಗದೊಳಗೆ ಒಂದು ಸುದ್ದಿ ಬರ್ತದೆ. ನಮ್ಮ ರಿಲೇಷನ್ ನಮ್ಮ ನೊಣನಿಕೇರಿ ಸ್ವಾಮಿಗಳು ಅಂತ ತಾವು ಕೇಳಿರ್ಬೇಕು ಹೆಸರು. ಅವರ ಸೋದರರು ತೀರ್ಕೊಂಡ್ರು ಹುಬ್ಬಳ್ಳಿಯಾಗ, ಆ ಕಡೆ ಹೋಗ್ಬೇಕಂತೇಳಿ ನಾನು ಮತ್ತೆ ನಡೆದಾರೆ ಕೊಡ್ಬೇಕಂತ ಪ್ರಸಂಗ ಗೊತ್ತು. ನಮ್ಮ ಕಡ್ಕೊಂಬತ್ತವ್ರಿಗೆ ಕೇಳ್ಬೇಕು, ಮನಗಂಡು ಜಪ್ಪಡಿಸಿಡ್ತಾರ ಅವ್ರು. ಕಡ್ಕೊಂಬತ್ತವ್ರಿಗೆ ಕೇಳ್ಬೇಕು. ನಮ್ಮ ಬಾಬಾವ್ರಿಗೆ ಗೊತ್ತಿಲ್ಲ, 25 ಅಂತ ಹೇಳ್ಬಿಟ್ರು. 25 ಅಂದ್ರೆ ಅವ್ರು ಅರ್ಧ ಮಾಡ್ತಾರ ಅವ್ರು. ಅದಕ್ಕೆ ನಾನು ನಮ್ಮ ಸಂಘರಿಗೆ ಬೈಲಿಗೆ ಮಾರ 25 ಯಾಕೆ ಬರ್ಸಿದಿ, ಬರ್ಸೋದು ಬರ್ಸಿದ್ 1 ಕೋಟಿ ಬರ್ಸಿದ್ರ ಅವ್ರು 50ಕ್ಕೆ ಬಂದು ನಿಂದಿರ್ತಾರ, ಇದು ಯಾಕೆ ಮಾಡಿದೀನಿ ಅಂತೇಳಿ ನಾವು ಬೈಲಿಗೆ ಎತ್ತಿದ್ದೆ. ನಮ್ಮ ಬಾಬಾವ್ರಿಗೆ ಏನು ಗೊತ್ತಿಲ್ಲ. ಹಿಂದೆ ನಾವೊಂದು ಸಮುದಾಯ ಭವನ ಹಾಕಿವಿ ಅಂತ ಹೇಳಿದ್ರು. ತಪ್ಪು ತಿಳಿಬೇಡ್ರಿ, ನಾ ಹೆಂಗ್ ಪಾರ್ಟಿ ಪಕ್ಷದ ಬಗ್ಗೆ ಮಾತಾಡಲ್ಲ. ಸಮುದಾಯ ಭವನ ಯಾರ ಅಪ್ಪನೂ ಹಾಕಿಲ್ಲ. ಸ್ವತಃ ಮಳಖೇಡ ಬಾಬಾವ್ರು ನಾವು ಕಲ್ತು ಬೆಂಗಳೂರ ಕೂತ್ ಹಾಕೊಂಡು ಬಂದಿದ್ದದ. ನಾವು ಇಲ್ಲಿ ಬಂದು ನಾವು ಹಾಕಿ ನೀವು ಹಾಕಿವಿ ಅಂತ ಹೇಳ್ತಾರ. ಇದಕ್ಕೆ ಸಾಕ್ಷಿ ಅದಾರ. ನಮ್ಮ ಮೃತ್ಯುಂಜಯ ಖಾದ್ರಿ ಅವರು ಕೂಡ ಇದ್ರು ಅವ್ರ ಜೊತೆ. ಯಾಕ್ರಿ ನಾವು ಸುಳ್ಳು ಮಾತಾಡ್ತೀವಿ? ನಾವು ಸ್ವತಃ ಅಲ್ಲೆಲ್ಲ ಮತ್ತೆ ಅಲ್ಲಿ ಇರ್ತಾರೆ ಬಕ್ಕಾಸುರುಗಳು, ಯಾರಿಗೇನೇನ್ ನೆವದೇ ಕೊಟ್ಟು ಹಾಕೊಂಡು ಬಂದದ್ದು. ನಾವು 50 ಲಕ್ಷ ಹಾಕಿವಿ, ನೀವು ಹಾಕಿದ್ದಲ್ಲ ಅದು. ನಾವು ಶ್ರಮ ಪಟ್ಟು ತಂದದ್ದದ, ಅದು ಸುಮ್ಮನೆ ಬಂದಿಲ್ಲ. ನಮ್ಮ 3 ಕಿಶೆ ಖಾಲಿ ಆದ್ಮೇಲೆ ಅದು ಬಂದದ್ದು. ಅದಕ್ಕೆ ಇವತ್ತು 25 ಕೇಳಿದಾಗ ಅದು ನೋಡ್ರಿ ಹೆಂಗದ, ಮುಗಿ ತುಪ್ಪ ಸುರು ಹಚ್ಚ ಕೆಲಸ ಮಾಡ್ತಾರೆ ಇವ್ರು ರಾಜಕೀಯ ಜನ. ಮುಗಿಗೆ ತುಪ್ಪ ಹಚ್ಚ ಕೆಲಸ ಮಾಡ್ತಾರೆ ಇವರೆಲ್ಲ. ಅದಕ್ಕೆ ಕೇಳೋದು ಕೇಳಿ ಮಕ್ಕಳು ಕೇಳ್ಬೇಕಂತಂದೆ ನಾನು. ಬರೇ ಕನಸು ಕೊಡೋದು, ಕನಸು ಕೊಡೋದು. ಹೊಸದಾಗಿ ಇಬ್ರು ಗಂಡ ಹೆಂಡತಿ ಲಗ್ನ ಆಗಿದ್ರು, ನಿಮ್ಮಪ್ಪ ಮನ್ಸು ಸಾಣ ಕೊಟ್ಟಾನ, ನಾಳೆ ಮಗು ಹುಡ್ತಂದ್ರೆ ಹೆಂಗ ಅಂತ ಕೇಳೋದು ಗಂಡ. ಅವಾಗ ಕೇಂದ್ರ ಮಗು ಹುಡ್ತಂದ್ರ ನೀ ಇತ್ತದ್ ಸರಿ, ನಾ ಇತ್ತದ್ ಸರಿತೀನಿ ಅಂದ್ರು. ಇಬ್ರು ಒಂದ್ ಜರ್ಜರ ಸರದ್ರುತ್ತಲ್ಲಿ. ಮಗು 6 ತಿಂಗಳದಾಯ್ತು ಅಂದ್ರೆ ಹೆಂಗ, ಇನ್ನೊಂದು ಅರ್ಧ ಅರ್ಧ ಇಂಚು ಸರಿ ಅಂದ್ರ ಇಬ್ರು ಮತ್ತೆ ಸರ್ದ್ರು. ಮಗು ವರ್ಷದ ಆಯ್ತು ಅಂದ್ರೆ ಹೆಂಗ, ನೀನ ಈ ಕಡೆ ಸರಿ ನಾ ಈ ಕಡೆ ಸರಿ, ಎರಡು ಎರಡು ಕಡೆ ಬಿದ್ದು ಅಂದ್ರು. ಈ ನಮ್ಮ ರಾಜಕೀಯ ಜನಕ್ಕೆ ಕೂಡ ಕನಸಿದೆ ನಮ್ಗ. ಅದು ಮಗು ಹುಟ್ಲಿಕ್ಕಿಲ್ಲ, ದೊಡ್ಡದಾಗಲಿಕ್ಕಿಲ್ಲ, ನಾವು ಕೆಳಗೆ ಬೀಳಕ್ಕಿಲ್ಲ, ಹಿಂಗ ಆಗಂಗಿಲ್ಲ. ಅದಕ್ಕಿಲ್ಲಿ ಅವ್ರ ಪಕ್ಷದವ್ರು ಯಾರೇ ಇದ್ರು ಅದು ನೇರವಾಗಿ ನಿರ್ದಿಷ್ಟವಾಗಿ. ಯಾಕಂದ್ರೆ ಮಳಖೇಡ ಬಾಬು ಯಾರ ಮನೆಗೆ, ಯಾರ ರಾಜಕೀಯ ಮುಖಂಡರ ಮನೆಗೆ, ಯಾವ MLA ಮನೆಗೆ ಹೋಗಿ ಇವತ್ತು ನನ್ನ ಆಶ್ರಮ ನನ್ನ ದರ್ಗಕ್ಕೆ ಇದು ಕೊಡುವಂತ ಯಾವತ್ತೂ ಕೇಳಿಲ್ಲ. ಒಂದ್ ವೇಳೆ ಅವ್ರು ಕೇಳ್ತಿದ್ರಂದ್ರ ನಾವು 10 ವರ್ಷ ಆಯ್ತು ದರ್ಗಾ ಕಟ್ಟಬೇಕಂತೇಳಿ ಸಂಕಲ್ಪ ಮಾಡಿ ಇವತ್ತಿಗೆ ಒಂದು ಕಲ್ಲು ಇಡೋದಾಗಲ್ದು. ಯಾಕೆ ನಮ್ಮ ಬಾಬಾವ್ರು ಯಾರಿಗೆ ಕೈ ಚಾಚಲ್ಲ, ಯಾರಿಗೆ ಕೈ ಚಾಚಲ್ಲ? ಬರೇ ಈ ಭಕ್ತರ ಮನಸ್ಸು ಮಾಡಿದ್ರೆ ಆಗಂಗಿಲ್ಲ. ಬರೇ ಮಳಖೇಡ ದರ್ಗಾದ ಭಕ್ತರ ಮನಸ್ಸು ಮಾಡಿದ್ರೆ ಆಗಂಗದ. ಆದ್ರೆ ಅವ್ರು ಯಾವತ್ತೂ ಕಾಡಿ ಬೇಡವರಲ್ಲ. ಅವ್ರು ಏನಾದ್ರು ಕೊಡೋಕೆ ಇದ್ದಂಗ ಭಕ್ತರಿಗೆ ಎಲ್ಲಾ ಕಡೆ ಬರೇ ಮೊಬೈಲ್ದೊಳಗೆ ಅವ್ರ ಜೀವನ ದಾನ ಮಾಡ್ತಾರೆ. ಹಾವು ಕಡಿದ್ರ ಚೇಳು ಕಡಿದ್ರ ಕೂಡ ಅಂತ ಶಕ್ತಿ ಆ ಭಗವಂತ ಅವ್ರಿಗೆ ಕೊಟ್ಟಾನ. ಅದ್ರ ಪ್ರಯೋಜನ ನಮ್ಮ ಭಕ್ತರು ತಗೋತಾ ಇದ್ದಾರ. ನಮ್ಮಲ್ಲೆಲ್ಲರಲ್ಲಿ ಸಾರ್ಥಕತೆ ಬದುಕು ದರ್ಗಾ ಬಗ್ಗೆ ಅಭಿಮಾನ ಇದ್ರೆ ಇಂಥ ಕೆಲಸಕ್ಕೆ ನಾವೆಲ್ಲರೂ ಮುಂದಾಗಿ ಮಾಡೋಣ ಅಂತ ಸಂದರ್ಭ ಹೇಳ್ತಾ, ಏನ್ ಮಾಡೋದು ಅನಿವಾರ್ಯ. ದೀಪದ ಬುಡಕ ಕತ್ಲಿ, ಯಾಕ್ರಿ ದೀಪದ ಬುಡಕ್ಕೆ ಕತ್ಲಿ. ನಮ್ಮ ಮಡಿಕಲ್ ಬಾಬು ಇಟ್ಟೆಲ್ಲ ಸಮಾಜ ಸೇವೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಜಾತ್ರೆಗೊಮ್ಮೆ ಕಲಿತೀವಿ, ಶಿಸ್ತ ಸದ್ಕ ತಿನ್ನೋರು ಸದ್ಕ ತಿಂತೀವಿ, ಆ ಕಡೆ ಅದು ಹೊಡೆಯೋರು ಅದು ಹೊಡಿತೀವಿ, ಮತ್ತೆ ನಕ್ಕೋತ್ ನಮ್ಮ ನಮ್ಮ ಮನೆಗೆ ಹೋಗ್ತೀವಿ. ಬಾಬಾವ್ರ ಬಗ್ಗೆ ನಾವು ಯಾರು ಚಿಂತನೆ ಮಾಡಲ್ಲ, ನಮಗೂ ಹೇಳಿ ಹೇಳಿ ಸಾಕಾಗ್ಯದ. ಅದಕ್ಕೆ ಸ್ವಲ್ಪ ನಮ್ಮಲ್ಲಿ ದಿಮಾಕ್ ಇದ್ರೆ, ಭಗವಂತ ಬುದ್ಧಿ ಕೊಟ್ಟಿದ್ರೆ ಸ್ವಲ್ಪ ದರ್ಗಾ ಬಗ್ಗೆ ಆಗಲಿ, ಇಲ್ಲಿ ಆಗು ಹೋಗು ಬಗ್ಗೆ ಆಗಲಿ, ಇಲ್ಲಿ ನಡೀತಿರ್ತಕ್ಕಂಥ ವ್ಯಾಜ್ಯಗಳ ಬಗ್ಗೆ ಆಗಲಿ, ನಿಜವಾಗಿ ನಮ್ಮಲ್ಲಿ ಮನುಷ್ಯತ್ವ ಆಗಿತ್ತಂತಂದ್ರೆ ನಾವೆಲ್ಲರೂ ಅದ್ರ ಬಗ್ಗೆ ಒಂದೀಟು ನಮ್ಮ ಸಂಸಾರದಲ್ಲಿ ಚಿಂತನೆ ಮಾಡಿದ್ದೆ ಆದ್ರೆ ನಿಜಕ್ಕೂ ನಿಮ್ಮ ಭಕ್ತಿ ಅಲ್ಲಾಗ ಮುಟ್ಲಿಕ್ಕೆ ಸಾಧ್ಯದ, ಪರಮಾತ್ಮ ಮುಟ್ಲಿಕ್ಕೆ ಸಾಧ್ಯದ ಅಂತ ಕೆಲಸ ನೀವೆಲ್ಲ ಮಾಡುವಂತರ ಆಗಬೇಕಂತ ಹೇಳ್ತಾ ವಿಷಯ ಬಹಳಷ್ಟು ಮಾತಾಡ್ಬೇಕಾಗಿತ್ತು. ನಮ್ಮ ಭಾಗದ ಹಿರಿಯ ಪೂಜ್ಯರು, ನಮ್ಮ ಕಡಕೋಳ ಪೂಜ್ಯರು ಬಂದಿದ್ದಾರೆ. ಅವರೆಲ್ಲ ನಮಗೆಲ್ಲ ನಮ್ಮ ಭಾಗದಲ್ಲಿ ದೊಡ್ಡವರು, ನಮಗೆಲ್ಲ ಅವ್ರ ಮಾರ್ಗದರ್ಶಕರು. ಈಗ ಅವ್ರು ಬಂದಾಗ ನಮ್ಮ ಎರಡು ಶೀಟ್ ಅವರಿಗೆ ಕೊಟ್ಟು ನಾವು ಪ್ರಯಾಣ ಮಾಡ್ತಿದ್ವಿ. ಯಾರು ಅನ್ಯಥ ಭಾವಿಸೋರು. ಆಕ್ಚುಲಿ ನಾನು ಇವತ್ತು ಇಲ್ಲಿ ಇರ್ಬೇಕಂತ ಬಂದಿದ್ದು ಶಿಕ್ಷಣಪ್ಪ ಅವರೇ. ಆರಾಮ್ ಬಾಬಾವ್ರು ಅಲ್ಲಿ ಇದು ಕೊಡ್ತಾರೆ, ಗೆಸ್ಟ್ ಹೌಸ್ ಭಾರಿ ಇರ್ತದ, ಭಾಳ ಹೈರಾಣಾಗಿ ಇರ್ಬೇಕಂತ ಬಂದೆ. ದಾರ್ಯ ಬರ್ನ ಈಗ ಸುದ್ದಿ ಬಂದದಕ್ಕೆ ಈಗ ಮತ್ತೆ ನಾವು ರಿಟರ್ನ್ ಹೋಗ್ಬೇಕಾಗ್ಯದ. ದಯವಿಟ್ಟು ಅನ್ಯಥ ಭಾವಿಸಬಾರ್ದು ಅಂತ ಹೇಳ್ತಾ ಎಲ್ಲರಿಗೆ ದಯಪರನಂತ ಭಗವಂತ ಅಲ್ಲ ಆಶೀರ್ವಾದ ಮಾಡಲಿ, ನಿಮ್ಮ ಬದುಕು ಒಳ್ಳೇದಾಗ್ಲಿ, ನಿಮಗೆ ಮಳಿ ಬೆಳೆ ಸಂಪತ್ತು ಮುಂಬರುವಂಥ ದಿನದಲ್ಲಿ ಸರ್ವ ಆಗಲಿ. ಇಲ್ಲಿರ್ತಕ್ಕಂಥ ಎಲ್ಲಾ ಪೂಜ್ಯರ ಆಶೀರ್ವಾದ ನಮ್ಮ ನಿಮ್ಮ ಮೇಲೆ ಹಾರೈಸುತ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.
ಪೂಜ್ಯರಿಗೆ ಸಮಿತಿ ವತಿಯಿಂದ ಧನ್ಯವಾದಗಳು. ಇವಾಗ ಶ್ರೀ ಶಬ್ರ ರುದ್ರಮುನಿ ಶಿವಾಚಾರ್ಯರು, ಶ್ರೀ ಮಡಿವಾಳೇಶ್ವರ ಮಠ, ಕಡಕೋಳ್, ತಾಲೂಕು ಯಡ್ರಾಮಿ ಪೂಜ್ಯರು ಈ ಮಾನವ ಧರ್ಮ ಚಿಂತನ ಸಭೆ ಕುರಿತು ತಮ್ಮ ಅನಿಸಿಕೆಗಳನ್ನು ವೇದಿಕೆ ಮೇಲೆ ಆಡಬೇಕು ಅಂತ ಅವರು ಕಳ್ಕೊಂಡು ಕೇಳ್ಕೊಳ್ಳೋದು.